ಎಲ್ರಿಗೂ ನಮಸ್ಕಾರ. ಆತ್ಮೀಯ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿಗಳೇ, ಹಾಗೆ ಇಂದು RL Jalappa ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಿಂದ ನಡೆಸ್ತಾ ಇರ್ತಕ್ಕಂಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ರೋಟರಿ ಕ್ಲಬ್ ಸತ್ಯಣ್ಣ ಅಧ್ಯಕ್ಷರು ಮತ್ತೆ ಗ್ರಾಮ ಭಾರತಿ ಟ್ರಸ್ಟ್ನ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲು ಸಹಯೋಗದಿಂದ ನಡೆಸ್ತಾ ಇರ್ತಕ್ಕಂತಹ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನಮ್ಮ ಕಾಲೇಜಿನ ಎಲ್ಲಾ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಹಾಗೇನೆ ಈಗಾಗಲೇ ನಿನ್ನೆಯಿಂದ ನಾವು ತಾಲೂಕಿನ ಒಂದು ಸಾರ್ವಜನಿಕರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ವಿ. ಆ ಮಾಹಿತಿಯನ್ನ ಪಡೆದಂತಹ ಸಾರ್ವಜನಿಕರು ಕೂಡ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಬಹುಶಃ ಇವತ್ತು ನಾವು ಕಾಲೇಜು ವತಿಯಿಂದ ಮತ್ತೆ ರೋಟರಿ ಕ್ಲಬ್ ಮತ್ತೆ ಗ್ರಾಮ ಭಾರತಿ ವತಿಯಿಂದ ಈ ಸಹಯೋಗದಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಇದು ಬಹಳ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಕಾರ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಆರೋಗ್ಯಕ್ಕಿನ್ನ ಮಿಗಿಲಾದಿದ್ದು ಏನು ಕೂಡ ಇಲ್ಲ. ಹಾಗಾಗಿ ನಾವು ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು ಅಂತ ಹೇಳ್ತೀವಿ. ಇವತ್ತು RL Jalappa ಆಸ್ಪತ್ರೆ ಕಡೆಯಿಂದ ಬಂದಿರತಕ್ಕಂತ ಸಿಬ್ಬಂದಿ ವರ್ಗದವರು ಕೂಡ ನಾನು ನಮ್ಮ ಸಿಬ್ಬಂದಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಒಂದು ಕೃತಜ್ಞತೆಗಳನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವರು ಇವತ್ತು ನಮ್ಮ ಕಾಲೇಜನ್ನೇ ಆಯ್ಕೆ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ ಈ ಒಂದು ಆರೋಗ್ಯ ತಪಾಸಣೆಗಾಗಿ. ಇಲ್ಲಿ ಎಲ್ಲಾ ರೀತಿಯ ಒಂದು ಮೇಜರ್ ಸಣ್ಣ ಒಂದು ಇದರಿಂದ ಕೂಡ ಹಿಡಿದು ಎಲ್ಲಾ ರೋಗಗಳಿಗೂ ಸಂಬಂಧಪಟ್ಟಂತೆ ಅವರು ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ BP, sugar ಮತ್ತೆ ಈ ಬ್ಲಡ್ ಗ್ರೂಪ್ ಮತ್ತೆ ಅಷ್ಟೇ ಅಲ್ಲದೆ ECG ಇವೆಲ್ಲ ಕೂಡ ಕಣ್ಣು ದೃಷ್ಟಿ, ಕಣ್ಣು ಸಮಸ್ಯೆ ಇದ್ದಲ್ಲಿ ಎಲ್ಲಾ ರೀತಿಯ ಒಂದು ಆರೋಗ್ಯ ಸಮಸ್ಯೆಗಳ ಬಗ್ಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಇದು ಒಂದು ರೀತಿ ನಮಗೆ ಒಂದು ಸಂತೋಷ ಕೂಡ ಆಗ್ತಾ ಇದೆ. ಯಾಕೆಂತಂದ್ರೆ ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಸಾಕಷ್ಟು ತಪಾಸಣೆಗೆ ಒಳಪಟ್ಟಿದ್ದಾರೆ ಮತ್ತೆ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ತಾಲೂಕಿನ ಸಾರ್ವಜನಿಕರು ಕೂಡ ಬಂದು ಈ ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮ ನಡೀಬೇಕು ಅಂತಂದ್ರೆ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸತ್ಯಣ್ಣನವರು ಬಹಳ ಮುಖ್ಯವಾಗಿರ್ತಾರೆ. ಹಾಗಾಗಿ ನಾನು ನಮ್ಮ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಇನ್ನೂ ಕೂಡ ಉಳಿದಿರ್ತಕ್ಕಂಥವ್ರು ಇದರ ಸೌಲಭ್ಯ ಪಡ್ಕೋಬೇಕು. ಇಂಥ ಕಾರ್ಯಕ್ರಮಗಳನ್ನ ಇನ್ನು ಮುಂದೆ ಕೂಡ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಲ್ಲಿ ಮತ್ತೆ ಕೃಷ್ಣಮೂರ್ತಿ ಅವರಲ್ಲಿ ಹೇಳ್ತಾ ಇವತ್ತು ಈ ನಾಲ್ಕು ಮಾತನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ಲರೂ ಕೂಡ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು RL Jalappa ಆಸ್ಪತ್ರೆಯ ಮತ್ತು ಸಂಶೋಧನಾ ಕೇಂದ್ರದ ಒಂದು ಆರೋಗ್ಯ ಶಿಬಿರವನ್ನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಾಂಶುಪಾಲರಾದ ಮುನಿಯಂಟಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ RL Jalappa ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿರು ಮತ್ತು ಅದೇ ರೀತಿ ಭಾರತ್ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ ಮತ್ತು ನಮ್ಮ ಸಿಬ್ಬಂದಿ ಎಲ್ಲರೂ ಆಗಮಿಸಿದ್ದಾರೆ. ಇವತ್ತು ವಿಶೇಷ ಏನಂದ್ರೆ, ನಮ್ಮ ಗುರುಗಳು ಮುನೇಂಕ್ ಸರ್ ಇವತ್ತು ಹುಡುಗರಿಗೆಲ್ಲ, ಮಕ್ಕಳಿಗೆಲ್ಲ ಹೋಗಿ ಮತ್ತು ಎಲ್ಲಾ ಚೆಕಪ್ ಮಾಡಿಸ್ಕೊಳ್ರಿ ಅಂತ ಹೇಳಿದ್ರು. ಅದು ಹುಡುಗರು ಬಂದು ಎಲ್ಲಾ ಚೆಕಪ್ ಮಾಡಿಸ್ಕೊಂಡ್ರೆ ಅವ್ರಿಗೊಂದು ಧೈರ್ಯ ತುಂಬಿಸ್ದಂಗಾಯ್ತು. ಇವತ್ತು ಒಂದು ಹೆಲ್ತ್, ಸಾರ್ ಹೇಳ್ದಂಗೆ ಹೆಲ್ತ್, ನಮ್ಗೆ ಆರೋಗ್ಯ ಇದ್ರೆ ನಾವ್ ಏನಂದ್ರೆ ಏನ್ ಮಾಡಿದ್ರು ಮಾಡ್ಬೋದು. ಆರೋಗ್ಯ ಮುಖ್ಯ, ದುಡ್ಡಿಗಿನ್ನ ಮುಖ್ಯ ಆರೋಗ್ಯ. ಆ ಆರೋಗ್ಯ ಚೆನ್ನಾಗಿದ್ರೆ ನಾವ್ ಎಲ್ಲಾನು ಏನೋ ಮಾಡಕ್ಕಾಗೋದು ಅಂತ. ಮಕ್ಕಳಿಗೆ ಕಣ್ಣಿನ ತಪಾಸಣೆ ಆಗ್ಲಿ, ಶುಗರು, BP ಏನೇ ಇದ್ರು ಒಂದು ಚೆಕಪ್ ಮಾಡಿಸ್ಕೊಂಡ್ರಾಗ ಅವರು ಡಾಕ್ಟರ್ ನಿಧಾನಾಗಿ ನಿಮ್ಗೆ ಏನಾಗುತ್ತೆ, ಹೆಂಗಾಗುತ್ತೆ, ಯಾವ ತರ ನಿಮ್ಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ BP ಯಾವ ತರ ಆಗುತ್ತೆ, ಶುಗರ್ ಬಂದಾಗ ಏನಾಗುತ್ತೆ, ಏನು ಕಣ್ಣುಗಳು ಹೆಂಗ್ ಸುತ್ತಾಗುತ್ತೆ, ನಿಮ್ಗೆ ಹೆಂಗಾಗುತ್ತೆ ಅಂತ ನಿಧಾನ ಕೇಳ್ತಾ ಇದಾರೆ. ನಿಜವಾಗ್ಲೂ ಇವತ್ತು ನಮ್ಮ RL Jalappa ಆಸ್ಪತ್ರೆಯಿಂದ ಇಂಥ ಫೆಸಿಲಿಟಿ ಕೊಟ್ಟು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮನೆ ಬಾಗಿಲಲ್ಲಿ ಒಂದು ಆರೋಗ್ಯ ಶಿಬಿರ ಉಚಿತವಾಗಿ ಮಾಡ್ತಾ ಅಂದ್ರೆ ನಮ್ಮ RL Jalappa ಆಸ್ಪತ್ರೆ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕಾಲೇಜಲ್ಲಿ ಎಲ್ಲಾ ಮಕ್ಕಳಿಗೂ ಮತ್ತು ಸಾರ್ವಜನಿಕರು ಎಲ್ಲರೂ ಒಂದು ಶಿಬಿರದಲ್ಲಿ ಉಚಿತ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಪಂಚಾಯತಿ ಕಡೆ ಹೋಗಿ, ಪಂಚಾಯತಿನ ರೈತರ ಬಗ್ಗೆ ಕಡೆ ಹೋಗಿ, ಮನೆ ಬಾಗಿಲ್ಗೆ ಹೋಗಿ, ಅಲ್ಲೇ ಒಳಗಡೆ ನೋಡೋಕೆ ಗೊತ್ತಾಗುತ್ತೆ ಆ ನೀಟ್ನೆಸ್ ಹೆಂಗಿದೆ ಅಂದ್ರೆ, ಎಲ್ಲಿ ನೀನ್ ಬೆಂಗಳೂರಲ್ಲಿ ಎಲ್ಲೋ ಮಾಡಿದ ಹಾಸ್ಪಿಟಲ್ ಅದಕ್ಕನ್ನ ಹೆಚ್ಚಾಗಿದೆ. ಆ ತರ ನೀಟ್ನೆಸ್ ಇದೆ. ಆ ತರ ಒಂದು ನೋಡ್ತಾ ಇದ್ರೆ, ಒಂದು ನೋಡಿದಾಗ ಅಷ್ಟು ಒಂದು ಆರೋಗ್ಯ ಅಲ್ಲಿ ಹೋದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ನೀಟ್ನೆಸ್ ಇದೆ ನಮ್ಗೆ ಆರೋಗ್ಯ ಅಂತ. ಇದ್ ಮಾಡ್ತಾರೆ, ಎಲ್ಲಾನು ಚೆಕ್ ಮಾಡ್ತಾರೆ. BP, sugar, ಹಾರ್ಟ್ದು, ಕಣ್ಣಿನ ತಪಾಸಣೆ, ಹೊಟ್ಟೆ ಇದ್ರಲ್ಲಿ ಏನೇನಿದ್ರೆ, ಕೈಕಾಲು ನೋವು, ಯಾವುದೇ ಇದ್ರನು ನೀಟಾಗಿ ನಿಧಾನವಾಗಿ ಒಂದು ಪೇಷಂಟ್ ಅನ್ನು ನಿನ್ಗೆ ಏನಾಗ್ತದೆ ಅಂದ್ರೆ ಅದು ಯಾವುದೇ ಒಂದು ಇದಿಲ್ದಿರ ಒಂದು ಚೆಕ್ ಮಾಡಿ, ಈ ತರ ನೀ ಟ್ಯಾಬ್ಲೆಟ್ ತಗೋಬೇಕು, ಇಲ್ಲಾಂದ್ರೆ ನೀನು ಈ ಹಾಸ್ಪಿಟಲ್ಗೆ ಹೋಗ್ಬೇಕು, ಇನ್ನ ದೊಡ್ಡ ಹಾಸ್ಪಿಟಲ್ ಡಾಕ್ಟರ್ ನೀವು ಕನ್ಸಲ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ನಿಧಾನಾಗಿ ಹೇಳ್ತಾ ಇದಾರೆ. ನಾವು ಇವತ್ತು ಆಲ್ರೆಡಿ ಒಂದು 100 ಆಗಿದೆ. ಇನ್ನ ನನ್ನ ಲೆಕ್ಕದಲ್ಲಿ ಇನ್ನ 150, 200 ಆಗ್ಬೋದು. ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿದೆ. ಮುಂದಿನ ಒಂದು ನಮ್ಮೂರಿಗೂ ಮತ್ತು ನಮ್ಮ ಪಂಚಾಯತಿಗೆ ಕರೆಸಿ ನಮ್ಮ ಎಲ್ಲಾ ಸಾರ್ವಜನಿಕರು ಮತ್ತು ಸ್ಕೂಲ್ಗೆ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಚೆಕಪ್ ಮಾಡಿಸ್ಬೇಕು. ಯಾಕಂದ್ರೆ ಇಂಥ ಚೆಕ್ ಮಾಡ್ಬೇಕಂದ್ರೆ ಸುಮಾರು 5,000 ರೂಪಾಯಿ ಇರಬೇಕು. ಇಂಥದನ್ನು ನಮ್ಮ ಮನೆ ಬಾಗಿಲ್ಗೊಂದು ನಮ್ಮ ರೈತರಿಗೂ ನಮ್ಮ ನಮ್ಮ ಸಾರ್ವಜನಿಕರು, ನಮ್ಮ ತಾಲೂಕಿನ ಎಲ್ರಿಗೂ ಚೆಕ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಎಲ್ಲರೂ thanks ಹೇಳ್ಬೇಕು. ಇಂಥ ಒಂದು ಸೇವೆಯನ್ನು ಮಾಡ್ತಾ ಇರೋಂತಹ ಅವ್ರಿಗೆ ಒಂದು ಇದಾಯ್ತು. ಅದ ಈ ಬಸ್ಸಲ್ಲಿ ಬಂದು ಯಾವುದೇ ಒಂದು ನಮ್ಗೆ ಅಲ್ಲಿ ಪೆಂಡಾಲ್ ಹಾಕೋದು, ಚೇರ್ಗಳು ಹಾಕೋದು, ಇನ್ನೊಂದು ಇನ್ನೊಂದು ಏನಿಲ್ಲ. ಎಲ್ಲ ಒಂದು ಒಂದು ಇದ್ ಮಾಡ್ಬಿಟ್ಟು ಒಂದು ಕಾರ್ಡ್ ಮಾಡಿಸ್ಕೊಂಡು ಡೈರೆಕ್ಟ್ ಆಗಿ ಅದು ಒಳಗಡೆ ಬಸ್ಸಲ್ಲಿ ಹೋಗಿ ನಾವು ಚೆಕ್ ಮಾಡಿಸ್ಕೋಬಹುದು. ಎಲ್ಲಾದ ಕರೆಕ್ಟ್ ಆಗಿ ಮಾಡ್ತಾ ಇದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ತಾಲೂಕಿನಂತ ಎಲ್ಲಾ ಕಡೆನೂ ಬಂದು ಇದೇ ರೀತಿ ಚೆಕ್ ತಪಾಸಣೆಯನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದನ್ನ ನಾವೆಲ್ಲಾ ಕಡೆನೂ ಕರೆಸಿ, ಮನೆ ಬಾಗಿಲು ಕರ್ಸ್ಕೊಂಡು ಒಳ್ಳೆ ಒಂದು ಒಂದು ತಪಾಸಣೆ ಮಾಡೋಣ ಅಂತ ಹೇಳಿ ಈ ಒಂದು ಮಾತುಗಳು ಹೇಳಕ್ಕೆ ಇಷ್ಟ. ಎಲ್ರಿಗೂ ನಮಸ್ಕರಿಸ್ತಾ ಇದ್ದೀನಿ.